ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಭರತ್ ಹೂಡ ಅವರಿಗೆ ನಮ್ಮ ಕೋಚ್ ರಣಸಿಂಗ್ ಶರಾವತ್ ಅವರು ಫುಲ್ಲು ಕ್ಲಾಸ್ನ ತಗೊಂಡ್ರು ಅಂತ ಹೇಳಬೇಕು. ಪ್ರಾಕ್ಟೀಸ್ ಮ್ಯಾಚಲ್ಲಿ ತುಂಬಾ ಕಳಪೆ ಆಟ, ತುಂಬಾ ಕಳಪೆ ಆಟ ಹೇಳಿದ್ದಾರೆ ಭರತ್ ಹೂಡ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಗುರು. ಹಾಗೆ ವಿಡಿಯೋ ಇಷ್ಟ ವಿಡಿಯೋಗೊಂದು ಲೈಕ್ ಮಾಡಿ ಅಂತ. ಇನ್ನೇನು ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ವದಿದ್ದೀನಿ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಗುರು. ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ ಗುರು. ಗೊತ್ತಿರ್ಬೋದು ಭರತ್ ಹೂಡ ಅವರು ಪ್ರಾಕ್ಟೀಸ್ ಮಾತ್ರ ಅಲ್ಲ, ಈ ಸೀಸನಲ್ಲೂ ಕೂಡ ಅದೇ ರೀತಿ ಕಳಪೆ ಆಟ ಆಡಿದ್ದಾರೆ ಅಂತ ಹೇಳ್ಬೇಕು. ಏನೋ ನೂರ ಐದು ರೈಟ್ ಪಾಯಿಂಟನ್ನು ತಗೊಂಡಿರ್ಬೇಕಷ್ಟೇ ಪಿ ಕೆ ಸೀಸನ್ ಟೆನ್ನಲ್ಲಿ ಅಂತ ಹೇಳ್ತೀನಿ. ಇಷ್ಟೊತ್ತಿಗಾಲೇ ಹೋದ ಸೀಸನಲ್ಲಿ ಆಲ್ರೆಡಿ ಇನ್ನೂರು ರೈಟ್ ಪಾಯಿಂಟ್ನ ದಾಟ್ರು ಅಂತ ಹೇಳ್ಬೇಕು. ಇನ್ನೂರ ಇಪ್ಪತ್ತು ರೈಟ್ ಪಾಯಿಂಟ್ನ ದಾಟಿದ್ರು ಭರತ್ ಹೂಡ ಅಂತ ಹೇಳ್ಬೇಕು. ಆದ್ರೆ ಈ ಸೀಸನಲ್ಲಿ ಅಷ್ಟೊಂದು ಆಟ ನೀಡೋಕ್ಕಾಗ್ತಾಯಿಲ್ಲ ಬೆಂಕಿ ಮ್ಯಾನ್ ಭರತ್ ಹೂಡಗೆ ಅಂತ ಹೇಳ್ಬೇಕು. ತುಂಬಾ ಕಳಪೆ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಪ್ರಾಕ್ಟೀಸಲ್ಲಿ ಆಗಿರ್ಬೋದು ಅಥವಾ ರಿಯಲ್ ಮ್ಯಾಚಲ್ಲಿ ಆಗಿರ್ಬೋದು ಅಂತ ಹೇಳ್ಬೇಕು. ಭರತ್ ಹೂಡ ಅವರೇನಾದ್ರು ಈ ವರ್ಷ ಓಪನ್ ಅಪ್ ಆಗಿತ್ತು ಅಂತ ನಮ್ಮ bengaluru bulls ಪರಿಸ್ಥಿತಿನೇ ಈಗ ಬೇರೆ ಲೆವೆಲಲ್ಲೇ ಇರೋರು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ಕಾಲಿದೆ ಕಮೆಂಟ್ ಮಾಡಿ ಅಂತ ವಿಡಿಯೋನ ಶುರು ಮಾಡೋಣ ಬನ್ನಿ ಗುರು. ಯಾವ ರೀತಿ ಆಟ ಆಡಿರಪ್ಪ ಭರತ್ ಹೂಡ ಅಂತ ಗುರು. ಇಪ್ಪತ್ತ ಏಳು ರೈಡ್ನ ಮಾಡಿದಾರೆ ಅಂತ ಹೇಳ್ಬೇಕು. ಅದರಲ್ಲಿ ನಾಲ್ಕಕ್ಕೆ ನಾಲ್ಕು ಪಾಯಿಂಟ್ನ ತಾಂಡಿದ್ದಾರೆ ಭರತ್ ಹೂಡ ಅಂತ ಹೇಳ್ಬೇಕು. ಇದನ್ನು ನೋಡಿದ ಕೋಚ್ ರನ್ನಿಂಗ್ ಸರ್ ಫುಲ್ಲಾಗಿ ಕ್ಲಾಸ್ ತಗೊಂಡ್ರು ಅಂತ ಹೇಳ್ಬೇಕು. ನೀನೇನು ಆಟ ಆಡ್ತಾ ಇಲ್ಲ, ನೀನು ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಲಿ ಬೈದ್ರು ಅಂತ ಹೇಳ್ಬೇಕು. ಅವ್ರ ಭಾಷೆಲಿ ಏನೋ ಬೈರು, ನಮಗೊಂದು ಸರಿಯಾಗಿ ಅರ್ಥ ಆಗಿಲ್ಲ ಅದೇನೋ ಅಂತ ಹೇಳ್ಬೇಕು ಗುರು. ರಿಯಲ್ ವಿಡಿಯೋ ಬೇಕು ಅಂತ ಅಂದರೆ ಗುರು ನಮ್ಮ bengaluru bulls official ಅಕೌಂಟಲ್ಲಿ ಹಾಕಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ಬೇಕು, ನೋಡಿ ಅಂತ ಗುರು. ಆ ಲಿಂಕ್ ಈ ಲಿಂಕ್ ಕ್ಲಿಕ್ ಮಾಡೋಕೆ ಹೋಗಬೇಡಿ. ಆಮೇಲೆ ಈಗ ಗೊತ್ತಿರ್ಬೋದು ಯಾವ ರೀತಿ ಜನರು ನಮ್ಮನ್ನೆಲ್ಲರನ್ನೂ ಕೂಡ ಯಾವ ರೀತಿ ಸ್ಕ್ಯಾಮ್ ಮಾಡ್ತಾಯಿದ್ದಾರೆ ಅಂತ. ಒಂದು ಲಿಂಕ್ ಕ್ಲಿಕ್ ಮಾಡೋದಕ್ಕೆ ಏನಾರ ಏನಾರ ಆದರೂ ಆಗ್ಬೋದು. ಯಾಕೆ ಬೇಕು ಲಿಂಕ್ ಗಿಂಕೆಲ್ಲ ಬೇಡ. ಅಫಿಷಿಯಲ್ ಅಕೌಂಟ್ ಇನ್ಸ್ಟಾಗ್ರಾಮಲ್ಲಿ ತೆಗ್ದು ನೋಡಿ, ಫಾಲೋ ಮಾಡಿ bengaluru bulls ಅಂತ ಹೇಳ್ತೀನಿ ಗುರು. ಆಗ ಅದೇ ಕಾಮಿಡಿ ವಿಡಿಯೋ ಬೇಕು ಅಂತ ನನ್ನ ಅಕೌಂಟು ಕೂಡ ಫಾಲೋ ಆಗಿ ಅಂತ ಹೇಳ್ತೀನಿ, ಸಂತೋಷ್ ಇರ್ತಾರೆ ಅಂತ. ನನ್ನ ಕೂಡ ಫಾಲೋ ಮಾಡಿ ಗುರು. ಕಾಮಿಡಿ ವಿಡಿಯೋಗಳನ್ನ ಮಾಡಿ ಬಿಡ್ತಾ ಇರ್ತೀನಿ ಗುರು. ನಿಮ್ಗೆ ಏನಾದ್ರು ಕಷ್ಟ ಕಮೆಂಟ್ ಮಾಡಿ. ವರ್ಷ bengaluru bullsಲ್ಲಿ ಯಾರು ಆಟ ನಿಮಗೆ ಬೆಟರ್ ಅನಿಸುತ್ತೆ ಅಂತ ಕಷ್ಟ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ತಾಡ, ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಈ ಸಲ ಅಂತ ಕಪ್ ಆಗಲ್ಲ, ಮುಂದಿನ ಸಲ ಕೂಡ ಕಪ್ ನಮ್ಮದೇ ಗುರು. ಹೊಡಿಲೇಬೇಕು, ಹೊಡಿತೀವಿ. ಸಿ ಯು ಸೂನ್, ಟಾಟಾ, ಬಾಯ್ ಬಾಯ್ ಗುರು.